ವಿಶ್ವ ತಾಯಂದಿರ ದಿನಾಚರಣೆ ಅಂಗವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮೈಸೂರಿನಲ್ಲಿಂದು ಅಮ್ಮನ ಮಡಿಲು ಕಾರ್ಯಕ್ರಮ ಹಾಗೂ ಬಾಳದೀವಿಗೆಗೆ ಸನ್ಮಾನ, ಚುಟುಕು ಕವಿಗೋಷ್ಠಿ, ಕವಿಗೋಷ್ಠಿ, ಮುಕ್ತಕ ಕವಿಗೋಷ್ಠಿ, ಗೀತನಮನ, ಭರತನಾಟ್ಯ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮೀನಾ ತೂಗುದೀಪ ಶ್ರೀನಿವಾಸ್, ಶಾರದಾ ಅಶ್ವತ್ಥ, ಸಾಕಮ್ಮ, ಸುಧಾ, ಸುನಂದಮ್ಮ ಲಕ್ಕಣ್ಣ ಅವರನ್ನು ವಿಧಾನ ಪರಿಷತ್ ಸದಸ್ಯ ಡಾ ಡಿ. ತಿಮ್ಮಯ್ಯ ಸನ್ಮಾನಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಡ್ಡಿಕೆರೆ ಗೋಪಾಲ್, ಕಾರ್ಯದರ್ಶಿ ಲತಾ ಮೋಹನ್ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಿಮಗೆ ಈ ಪ್ರಪಂಚದಲ್ಲಿ ಬಂದಿರುವುದಾದರೆ ಇರುವುದಾದರೆ
ಬಳಿಕ ಡಿ. ತಿಮ್ಮಯ್ಯ, ವಿಶ್ವ ತಾಯಂದಿರ ದಿನಾಚರಣೆಯ ಅಂಗವಾಗಿ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವವರನ್ನು ಸನ್ಮಾನ ಮಾಡಿರುವುದು ಮತ್ತು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿರುವುದು ಶ್ಲಾಘನೀಯ ಕೆಲಸ ಎಂದು ಹೇಳಿದರು.
ಇಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮವನ್ನ ನಮ್ಮ ಲತಾ ಮೋಹನ್ ಅವರು ಮತ್ತು ನಮ್ಮ ಮಡ್ಡಿಕೆರೆ ಗೋಪಾಲ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ ಅವರು ಏರ್ಪಡಿಸಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳು ಮತ್ತು ಅಭಿನಂದನೆಗಳು ಹೇಳ್ತೇನೆ.
ಅಮ್ಮನ ಮಡಿಲು ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ.
ಮಡ್ಡಿಕೆರೆ ಗೋಪಾಲ್, ಜಿಲ್ಲಾ ಸಾಹಿತ್ಯ ಪರಿಷತ್ ವತಿಯಿಂದ ಪ್ರತಿ ಬಾರಿಯೂ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ.
ಸುಮಾರು
ಅದೇ ರೀತಿ ಈ ಬಾರಿಯೂ ಕೂಡ ಅಮ್ಮಂದಿರ ದಿನದ ಅಂಗವಾಗಿ ಕಾರ್ಯಕ್ರಮ ಆಯೋಜಿಸಿದೆ ಎಂದು ಹೇಳಿದರು.
ಸಾಕಿದ ಸಲಹಿದ ತಾಯಿಗೆ ಗೌರವವನ್ನು ಕೊಡುವಂಥ ಕೆಲಸವನ್ನು ಮಕ್ಕಳು ಮಾಡುವಂಥ ಅನಿವಾರ್ಯತೆ ತುಂಬ ಇದೆ ಈಗ.
ಬಹಳಷ್ಟು ಕಾರ್ಯಕ್ರಮಗಳನ್ನು ಕೂಡ ಅಮ್ಮನ ಬಗ್ಗೆನೇ ನಾವು
ಲತಾ ಮೋಹನ್, ಅಮ್ಮನನ್ನು ನೆನಪು ಮಾಡಿಕೊಳ್ಳಲು ಮತ್ತು ಆಕೆಯ ಬಗ್ಗೆ ಕವನ ಸೇರಿದಂತೆ ಇನ್ನಿತರ ವಿಷಯಗಳನ್ನು ಮೆಲುಕು ಹಾಕಲು ಅಮ್ಮನ ಮಡಿಲು ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಹೇಳಿದರು.
ಅಮ್ಮನನ್ನು ಸ್ಮರಿಸುವಂಥ ಈ ಒಂದು ಪುಣ್ಯದ ದಿನ ಅಂತ ನಾನಾದರೂ ಭಾವಿಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ರಿಗೂ ಕೂಡ ನಾನು ಪ್ರೀತಿಯಿಂದ ಹೃತ್ಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸ್ತೇನೆ.
ತಾಯಂದಿರ ದಿನಾಚರಣೆ ಇವತ್ತು.
ಸನ್ಮಾನ ಸ್ವೀಕರಿಸಿದ ಮೀನಾ ತೂಗುದೀಪ ಶ್ರೀನಿವಾಸ್, ಎಲ್ಲಾ ತಾಯಂದಿರ ಬಗ್ಗೆ ಗೌರವದ ಭಾವ ಮೂಡಲಿದೆ, ತಾಯಿಯ ಜೊತೆಗೆ ತಂದೆಯನ್ನೂ ಅಷ್ಟೇ ಪ್ರೀತಿಯಿಂದ ನೋಡಬೇಕು ಎಂದು ಹೇಳಿದರು.
ಮತ್ತು ಪ್ರತಿ ಜನ ಎಲ್ಲರೂ ತಾಯಿ ಅಂದ ತಕ್ಷಣವೇ ಅವ್ನಿಗೊಂದು ಸಾಷ್ಟಾಂಗ ನಮಸ್ಕಾರಗಳನ್ನ ಎಲ್ಲರೂ ಮಾಡ್ತಾ ಇರ್ತೀವಿ. ಹಾಗಾಗಿ ಇವತ್ತು ತಾಯಂದಿರ ದಿನಾಚರಣೆ ಅಂದ ತಕ್ಷಣ ತುಂಬ ಖುಷಿ ಆಯಿತು ನನಗೆ. ಬೇರೆ ಕೆಲಸಗಳೆಲ್ಲ ಇದ್ವು, ಆದರೂ ಎಲ್ಲವನ್ನ ಬದಿಗೊತ್ತಿ ಬಂದೆ ನಾನು. ಮತ್ತು ಯಾರ್ಯಾರು ತಾಯಂದಿರಿದ್ದಾರೆ ಅವರೆಲ್ಲರೂ ಅವರವರ ಕರ್ತವ್ಯಗಳನ್ನ ಖಂಡಿತ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.